ಒಂದು ದಿನ ರೋಜಾ ಮತ್ತು ಅವಳ ಅತ್ತೆ ಸುಭದ್ರ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾ ಇದ್ರು. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದು? ನಮ್ ಮನೆ ಇದ್ದಕ್ಕಿದ್ದಂಗೆ ಬಿದ್ದೋಗಿದೆ. ನಿದ್ರೆ ಮಾಡಕ್ಕಾದ್ರೂ ಮನೆ ಬೇಕು ಅಂತ ಆಲೋಚನೆ ಮಾಡಿದ್ರೆ ಹೀಗೆ ಯಾವುದಕ್ಕೂ ಪ್ರಯೋಜನ ಬರದೆ ಹೀಗೆ ಬಿದ್ದೋಗ್ಬಿಟ್ಟಿದೆ. ಅಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆ ಅಲ್ಲತ್ತೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ. ಕೆಲ್ಸ ಮಾಡಿ ಮಾಡಿ ತುಂಬಾನೇ ಸುಸ್ತಾಗಿದೆ ಅತ್ತೆ, ಅದಕ್ಕೆ ಅಲ್ಲೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ. ಹೀಗೆ ಆ ದಿನ ರಾತ್ರಿ ಅಲ್ಲೇ ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದೇಳುವಾಗ, ಅತ್ತೆ ನೀವು ಏನು ಹೇಳದಿದ್ರೆ ನನ್ ಜೊತೆ ಒಂದು ಒಳ್ಳೆ ಉಪಾಯ ಇದೆ ಅತ್ತೆ, ನಾನು ಹೇಳಲಾ? ಎಲ್ಲ ಮುಗ್ದೋದ್ಮೇಲೆ ಇನ್ನು ಏನಮ್ಮ ಆಲೋಚನೆ ಮಾಡ್ಲಿಕ್ಕೆ ಇರೋದು? ಸರಿ, ಇವಾಗ ಮನೆನೇ ಇಲ್ದಂಗೆ ಆಗ್ಬಿಡ್ತು. ಸರಿ, ನಿನ್ನ ಆಲೋಚನೆ ಏನು ಅಂತ ಹೇಳಮ್ಮ. ಹೇಗೋ ನಮ್ ಮನೆ ಬಿದ್ದೋಗಿದೆ ಅಲ್ವತ್ತೆ, ಇವಾಗ ನಮ್ಗೆ ಬಿದ್ದೋಗಿರುವ ಮನೇನ ಸರಿ ಮಾಡಕ್ಕೆ ತುಂಬಾನೇ ಹಣ ಬೇಕು. ಅದ್ರಿಂದ ನಮ್ಮ ಬಿದ್ದೋಗಿರುವ ಮನೆ ಇರುವ ಜಾಗದಲ್ಲಿ ಬಚ್ಚಂಗಾಯಿ ಬಿತ್ತನೆ ಮಾಡೋಣ ಅತ್ತೆ. ಯಾಕಂದ್ರೆ ಮುಂದೆ ಬರುವುದು ಬಿಸಿಲು ಕಾಲ ಅಲ್ವಾ? ಒಂದು ಕಡೆ ಬಚ್ಚಂಗಾಯಿ ಜ್ಯೂಸ್, ಇನ್ನೊಂದು ಕಡೆ ಬಚ್ಚಂಗಾಯಿನ ಮಾರಾಟ ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಬರುತ್ತೆ ಅತ್ತೆ. ಹೀಗೆ ಬರುವ ಹಣದಲ್ಲಿ ನಮ್ಮ ಮನೆಯನ್ನು ಕೂಡ ನಾವು ಮಾಡ್ಕೋಬಹುದು. ಹೀಗೆ ಮಾಡಿದ್ರೆ ನಮ್ ಕಷ್ಟ ಎಲ್ಲ ತೀರುತ್ತೆ ಅತ್ತೆ. ನೀನು ಹೇಳೋ ಐಡಿಯಾ ಏನೋ ಚೆನ್ನಾಗಿದೆ ಅಮ್ಮ, ಆದ್ರೆ ಇವಾಗ ಬಚ್ಚಂಗಾಯಿ ಬಿತ್ತನೆ ಮಾಡ್ಲಿಕ್ಕೆ, ಭೂಮಿನ ಅಗಿಯಕ್ಕೆ ಎಲ್ಲದಕ್ಕೂ ತುಂಬಾನೇ ಹಣ ಬೇಕಲ್ವಾ? ಅದಕ್ಕೆ ಹಣನ ಎಲ್ಲಿಂದಮ್ಮ ತಗೊಂಬರೋದು? ಅಯ್ಯೋ ಅತ್ತೆ, ನನ್ ಕುತ್ತಿಗೆಯಲ್ಲಿ ಈ ಚೈನ್ ಇದೆ ಅಲ್ವಾ, ಇದ್ನ ಮಾರಿದ್ರೆ ಮನೆ ಕಟ್ಟಕ್ಕೆ ಅಂತೂ ಹಣನ ರೆಡಿ ಮಾಡಕ್ಕಾಗಲ್ಲ. ಆದ್ರೆ ನಾವು ವ್ಯವಸಾಯ ಮಾಡ್ಲಿಕ್ಕೆ ಬೇಕಾದಷ್ಟು ಹಣವನ್ನು ರೆಡಿ ಮಾಡ್ಬೋದತ್ತೆ. ಇದನ್ನು ಮಾರಿ ನಾವು ಬಚ್ಚಂಗಾಯಿ ಬಿತ್ತನೆಯನ್ನು ಆರಂಭಿಸೋಣ ಅತ್ತೆ. ಇಲ್ ನೋಡಮ್ಮ, ನಮಗೆ ಅಂತ ಆಧಾರವಾಗಿರೋದು ನಮ್ ಕುತ್ತಿಗೆಯಲ್ಲಿರುವ ಈ ಚಿನ್ನ ಮಾತ್ರ. ಒಂದಲ್ಲ ಒಂದಿನ ನಮಗೆ ಕಷ್ಟ ಬಂದಾಗ ಯೋಚನೆ ಆಗೋದು, ಅಯ್ಯೋ ಈ ಚಿನ್ನ ಇದೆ ಅಲ್ವಾ ಅಂತ. ಮುಂದಿನ ದಿನಗಳಲ್ಲಿ ನಮ್ಗೆ ಕಷ್ಟ ಬಂದ್ರೆ ಮಾರ್ಲಿಕ್ಕೆ ಕೂಡ ನಮ್ಮತ್ರ ಒಂದು ಇಡೀ ಚಿನ್ನ ಕೂಡ ಇರಲ್ಲಮ್ಮ. ಅತ್ತೆ, ಇದಕ್ಕಿಂತ ಇನ್ನೂ ದೊಡ್ಡ ಕಷ್ಟ ನಮ್ಗೆ ಬರುತ್ತಾ ಅತ್ತೆ? ಕುಡಿಯಕ್ಕೆ ಕೂಡ ನೀರಿಲ್ದೆ ನಾವು ಒದ್ದಾಡ್ತಾ ಇದ್ದೀವಿ. ಇದಕ್ಕಿಂತ ದೊಡ್ಡ ಕಷ್ಟ ಬಂದ್ರೆ ನಾವು ಬದುಕಿರದೆ ವ್ಯರ್ಥ ಅತ್ತೆ. ಅದೇನಮ್ಮ ಹಾಗೆ ಹೇಳ್ಬಿಟ್ಟೆ? ಇದಕ್ಕಿಂತ ದೊಡ್ಡ ಕಷ್ಟ ನಮ್ಗೆ ಬರ್ಬೇಕಾ? ಬೇಡ ಕಣಮ್ಮ, ನೀನು ಚಿಂತೆ ಮಾಡ್ಬೇಡ. ನೀನೋಗಿ ಈ ಚಿನ್ನವನ್ನು ಮಾರಿ ಹಣ ತಗೊಂಬ ಅಮ್ಮ. ಸುಭದ್ರ ಹಾಗೆ ಹೇಳಿದ ತಕ್ಷಣ ರೋಜಾ ಹೋಗಿ ಚಿನ್ನವನ್ನು ಮಾರಿ ಹಣವನ್ನು ತೆಗೆದುಕೊಂಡು ಬಂದ್ಲು. ಅತ್ತೆ, ಇವಾಗ ಎಲ್ಲ ಬಿತ್ತನೆ ಮಾಡಿ ಆಯ್ತು. ಆದ್ರೆ ಆ ಬಿತ್ತನೆಗೆ ಯಾವ ಹಾನಿ ಆಗದ ರೀತಿ ನಾವು ಅದೇ ಜಾಗದಲ್ಲಿ ಕಾವಲಾಗಿ ಇರ್ಬೇಕತ್ತೆ. ಆವಾಗ್ಲೇ ನಮ್ಮ ಬಿತ್ತನೆ ಚೆನ್ನಾಗ್ ಬೆಳೆಯೋದು. ಹೀಗೆ ಬಿತ್ತನೆ ಮಾಡಿ ಉಳಿದ ಹಣದಲ್ಲಿ ಹೋಟೆಲಲ್ಲಿ ಊಟ ಮಾಡಿ ದೇವಸ್ಥಾನದಲ್ಲಿ ಮಲಗಿ ನಿದ್ರೆ ಮಾಡ್ತಿದ್ರು. ಹೀಗೆ ಅವರ ಹೊಲವನ್ನು ಕೂಡ ನೋಡ್ಕೊಳ್ತಾ ಇದ್ರು. ಒಂದು ದಿನ ಚಿಕ್ಕ ಚಿಕ್ಕದಾಗಿ ಬಚ್ಚಂಗಾಯಿ ಬೆಳೆಯಲು ಆರಂಭಿಸಿತ್ತು. ನಮ್ಮ ಕಷ್ಟಕ್ಕೆ ತಕ್ಕ ಹಾಗೆ ಚಿಕ್ಕ ಚಿಕ್ಕದಾಗಿ ಬಚ್ಚಂಗಾಯಿಗಳು ಬಿಟ್ಟಿದೆ.
ತುಂಬಾ ಚೆನ್ನಾಗಿದೆ ರೋಜಾ. ಹಾಗೇನೆ ಆ ಹಣ್ಣುಗಳನ್ನು ನೋಡ್ತಾ ಇದ್ರೆ ಎರಡು ಕಣ್ಣು ಸಾಕಾಗಲ್ಲ. ಹೌದತ್ತೆ, ನಮ್ಮ ಇಷ್ಟು ದಿನಗಳ ಕನ್ಸೆಲ್ಲ ಇನ್ನು ಸ್ವಲ್ಪ ದಿನದಲ್ಲಿ ನೆನಸಾಗುತ್ತೆ ಅತ್ತೆ. ಅದ್ನ ಆಲೋಚನೆ ಮಾಡಿದ್ರೇನೆ ತುಂಬಾ ಸಂತೋಷ ಆಗ್ತಿದೆ. ಹೀಗೆ ಸ್ವಲ್ಪ ದಿನದಲ್ಲೇ ಚಿಕ್ಕ ಚಿಕ್ಕದಾಗಿ ಬಿಟ್ಟಿದ್ದಂತಹ ಬಚ್ಚಂಗೈಗಳೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೆಯಿತು. ಅತ್ತೆ, ಬಚ್ಚಂಗೈಗಳು ಬೆಳೆದಿದೆ ಅಲ್ವಾ? ದೊಡ್ಡದಾಗಿ ಬೆಳೆದಿದೆ. ನಮ್ ಕೈಯಲ್ಲಿದ್ದ ಹಣ ಎಲ್ಲ ಖಾಲಿಯಾಗ್ಬಿಡ್ತು. ನಾನು ಒಂದ್ ಗಾಡಿನ ಬರ್ಲಿಕ್ಕೆ ಹೇಳಿ ಅದ್ರಲ್ಲಿ ಬಚ್ಚಂಗೈನ ಹಾಕಿ ವ್ಯಾಪಾರ ಮಾಡೋಣ ಅಂತ ಇದ್ದೀನಿ. ನೀವೇನ್ ಹೇಳ್ತೀರಾ? ಸರಿಯಮ್ಮ, ನಾಳೆನೆ ನಾವು ಈ ವ್ಯಾಪಾರವನ್ನು ಆರಂಭಿಸೋಣ. ಅದಕ್ಕೆ ಮೊದಲು ಇವತ್ತು ಹೋಗಿ ಬಚ್ಚಂಗೈ ಜ್ಯೂಸ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ಹೋಗಿ ತಗೊಂಬರೋಣಮ್ಮ. ಅಂಗಡಿಯವ್ರ ಜೊತೆ ನಾವು ವ್ಯಾಪಾರ ಮಾಡಿ ಆದ್ಮೇಲೆ ಹಣ ಕೊಡ್ತೀನಿ ಅಂತ ಹೇಳು. ಇದು ಎರಡೂ ಇಲ್ಲದಿದ್ರೆ ನಮ್ಮಿಂದ ವ್ಯಾಪಾರ ಮಾಡಕ್ಕಾಗಲ್ಲ. ಹೌದು ಅತ್ತೆ, ನಾನು ಈ ವಿಷಯನ ಮರ್ತೇ ಹೋಗ್ಬಿಟ್ಟೆ. ನಾನು ಇವಾಗ್ಲೇ ರಾಜಣ್ಣನ ಅಂಗಡಿಗೆ ಹೋಗಿ ನಮಗೆ ಬೇಕಾದ ವಸ್ತುಗಳನ್ನ ಕೇಳಿ ನೋಡ್ತೀನಿ. ಆದ್ರೆ ರಾಜು ಅಣ್ಣ ತುಂಬಾ ಹಣ ಇರುವವರಲ್ವಾ? ನಾವು ಅವ್ರ ಜೊತೆ ವಸ್ತುಗಳನ್ನ ತಗೊಂಡು ಹಣ ಕೊಡದಿದ್ರೆ ಆಮೇಲೆ ಏನ್ ಹೇಳ್ತಾರೋ. ಸ್ವಲ್ಪ ವಿನಯದಿಂದ ಕೇಳ್ಕೊಮ್ಮ, ಹಾಗೆ ಕೇಳಿದ್ರೆ ಖಂಡಿತವಾಗಿ ಕೊಡ್ಬೋದು. ಹೀಗೆ ಸುಭದ್ರ ಹೇಳಿದ ಹಾಗೆ ರೋಜಾ ಹೋಗಿ ರಾಜು ಜೊತೆ ಕೇಳಿದ್ಲು. ಏನು ಇಲ್ಲಿಗೆ ಬಂದಿದೀಯಾ, ಏನ್ ಬೇಕು? ಅಣ್ಣ, ನಾವು ಬಚ್ಚಂಗೈ ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಅದಕ್ಕೆ ಬೇಕಾದ ವಸ್ತುಗಳು ಹಾಗೇನೆ ಜ್ಯೂಸ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ಕೊಟ್ರೆ ಚೆನ್ನಾಗಿರುತ್ತೆ. ಆದ್ರೆ ಇವಾಗ ಕೈಯಲ್ಲಿ ಹಣ ಇಲ್ಲ, ನಾಳೆ ಸಂಜೆನೆ ವ್ಯಾಪಾರ ಆದಂಗೆ ನಿಮ್ಮ ಹಣನ ನಿಮ್ಗೆ ಕೊಟ್ಬಿಡ್ತೀವಿ. ನಾನು ಬೇರೆಯವರಿಗೆ ಆಗಿದ್ರೆ ಈ ರೀತಿ ಸಹಾಯ ಮಾಡಲ್ಲಮ್ಮ. ಆದ್ರೆ ನೀನು ಕಷ್ಟಪಡ್ತಾ ಇದ್ದೀಯಾ ಅಂತ ನನಗೆ ಚೆನ್ನಾಗ್ ಗೊತ್ತಿದೆ, ಆದ್ರಿಂದ ಕೊಡ್ತೀನಿ. ಯಾವಾಗಿದ್ರೂ ನೀ ಹಣ ಕೊಡ್ತೀಯಾ ಅಂತ ನಂಬಿಕೆ ಇದೆ, ಆದ್ರಿಂದ ಕೊಡ್ತೀನಿ. ನಾಳೆ ಸಂಜೆ ಒಳಗೆ ಹಣ ಮಾತ್ರ ಕೊಡದಿದ್ರೆ ಡಬಲ್ ಚಾರ್ಜಿನೇ, ಗೊತ್ತಾಯ್ತಾ? ಸರಿ ಅಣ್ಣ, ನೀವು ಹೇಳಿದ ರೀತಿ ನಾನು ಹಣವನ್ನು ನಾಳೆ ಸಂಜೆನೆ ಕೊಟ್ಬಿಡ್ತೀನಿ. ವಸ್ತುಗಳನ್ನ ನಾಳೆ ಬೆಳಿಗ್ಗೆ ಬಂದು ತಗೊಳ್ತೀನಿ. ಇವಾಗ ತಗೊಂಡೋದ್ರೂ ಕೂಡ ಇಡ್ಲಿಕ್ಕೆ ಜಾಗ ಇಲ್ಲ. ಹೀಗೆ ಹಾಗೆ ಹೇಳಿ ರೋಜಾ ಅಲ್ಲಿಂದ ಹೊರಟೋದ್ಲು. ಮರುದಿನ ಬೆಳಿಗ್ಗೆನೆ ಅತ್ತೆ ಸೊಸೆ ಇಬ್ರು ಸೇರಿ ಬಚ್ಚಂಗೈ ವ್ಯಾಪಾರವನ್ನು ಆರಂಭಿಸಿದ್ರು. ಅತ್ತೆಯವರು ಬಚ್ಚಂಗೈನ ವ್ಯಾಪಾರ ಮಾಡ್ತಾ ಇದ್ರೆ ಸೊಸೆ ಬಚ್ಚಂಗೈ ಜ್ಯೂಸ್ ಮಾಡಿ ಮಾರ್ತಾ ಇದ್ಲು. ನೋಡಿ ಅತ್ತೆ, ಎಷ್ಟು ಜನ ಬಂದು ನಮ್ ಗಾಡಿ ಹತ್ರ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ. ಇದೇ ರೀತಿ ನಾವು ವ್ಯಾಪಾರ ಮಾಡ್ತಾ ಇದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ನಾವು ಅನ್ಕೊಂಡಾಗೆ ಒಳ್ಳೆ ಜಾಗಕ್ಕೆ ಬರ್ತೀವಿ. ದೇವ್ರು ಇವಾಗಾದ್ರೂ ನಮ್ಮ ಮೇಲೆ ಕರುಣೆ ತೋರಿಸಿ ನಮ್ಗೆ ಒಂದು ಸರಿಯಾದ ದಾರಿ ತೋರಿಸಿದಾನೆ ಅಂತ ನಾನ್ ಸಂತೋಷವಾಗಿದ್ದೀನಮ್ಮ. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವುದನ್ನು ಅಲ್ಲೇ ಇದ್ದಂತಹ ಒಂದು ಮಾಯ ಬಚ್ಚಂಗೈ ಕೇಳ್ಕೊಳ್ತಾ ಇತ್ತು. ಅತ್ತೆ, ಬಚ್ಚಂಗೈ ಪೀಸೆಲ್ಲ ಖಾಲಿಯಾಗಿದೆ, ಇರೋದು ಒಂದೇ ಒಂದು ಬಚ್ಚಂಗೈ. ಇದನ್ನ ಕಟ್ ಮಾಡಿ ಇಟ್ಟಿರಿ, ಜನ ಬರ್ತಾ ಇರ್ತಾರೆ. ಬಿಸಿಲು ಬೇರೆ ಜಾಸ್ತಿ ಆಗ್ತಾ ಇದೆ ಅತ್ತೆ.
ಹೀಗೆ ಸುಭದ್ರ ಆ ಬಚ್ಚಂಗಾಯಿಯನ್ನು ತೆಗೆದು ಕಟ್ ಮಾಡಲು ಹೋದಾಗ ಆ ಬಚ್ಚಂಗಾಯಿ ಎದ್ದು ನೋಡಿತು. ಅಯ್ಯೋ, ನನ್ನನ್ನು ಕತ್ತರಿಸಬೇಡಿ, ನಾನು ಮಾಯದ ಬಚ್ಚಂಗಾಯಿ, ನಿಮಗೆ ಏನ್ ಬೇಕಂದ್ರೂ ನಾನು ಖಂಡಿತ ಕೊಡ್ತೀನಿ. ಏ ರೋಜಾ, ಇಲ್ ನೋಡೆ, ಈ ಬಚ್ಚಂಗಾಯಿ ಮಾತಾಡ್ತಾ ಇದೆ. ಇಲ್ ನೋಡೆ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೆ. ಏನು, ಬಚ್ಚಂಗಾಯಿ ಮಾತಾಡ್ತಾ ಇದೀಯಾ? ಆ ಹೌದು, ನಾನು ಮಾಯದ ಬಚ್ಚಂಗಾಯಿ. ನಾನು ಚೆನ್ನಾಗ್ ಮಾತಾಡ್ತೀನಿ, ನನಗೆ ಎಲ್ಲ ಭಾಷೆಗಳೂ ಗೊತ್ತು. ವಿಷಯ ಏನಂದ್ರೆ, ನೀವು ಬಿತ್ತನೆ ಆರಂಭಿಸಿದ ದಿನಗಳಿಂದ ನಮ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ, ನಮ್ನ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದೀರಾ. ನಿಮ್ನ ನೋಡಿದ್ರೆ ತುಂಬಾನೇ ಸಂತೋಷ ಆಗ್ತಿದೆ. ನೀವು ಕಷ್ಟದಲ್ಲಿ ಇದ್ರೂ ಕೂಡ ನಮ್ಮ ಬಗ್ಗೆ ನೀವು ಎಷ್ಟೊಂದು ಆಲೋಚನೆ ಮಾಡ್ತೀರಾ. ಹೋ, ನೀನ್ ಮಾತಾಡೋದ್ ಜೊತೆಗೆ ನಮ್ ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀಯಾ. ಹೀಗೆ ರೋಜಾ ಮತ್ತು ಸರೋಜಾ ಆ ದಿನ ಇಡೀ ಆ ಬಚ್ಚಂಗಾಯಿಯನ್ನು ಕತ್ತರಿಸದೆ ಸಂಜೆ ಮನೆಗೆ ಬರುವಾಗ ಆ ಬಚ್ಚಂಗಾಯಿಯನ್ನು ಜೊತೆಗೆ ಎತ್ಕೊಂಡ್ಬಂದ್ರು. ನೋಡು, ನೀನ್ ಇಲ್ಲೇ ಇರು, ನಾಳೆ ಮತ್ತೆ ಬಂದು ಪುನಃ ಎತ್ಕೊಂಡೋಗ್ತೀವಿ. ನೀನೇನು ಚಿಂತೆ ಮಾಡ್ಬೇಡ, ನಾವು ನಿನ್ನನ್ನು ಕತ್ತರಿಸೋದಿಲ್ಲ, ಸರಿಯಾ? ದೇವಸ್ಥಾನದ ಹತ್ರ ಹೋಗಿ ಮಲಗಿ ನಿದ್ರೆ ಮಾಡಿ ಬರ್ತೀವಿ. ನೀವು ಎಲ್ಲಿ ಹೋಗಬೇಕಾದ ಅವಶ್ಯಕತೆ ಇಲ್ಲ, ನಾನು ನಿಮಗೋಸ್ಕರ ಒಳ್ಳೆ ಮನೆಯನ್ನು ನಿರ್ಮಾಣ ಮಾಡ್ತೀನಿ. ಹಾ, ಹೌದಾ? ನೀನು ಇದ್ದಕ್ಕಿದ್ದಂಗೆ ಮನೆನ ಕಟ್ಟಿ ನಮ್ಗೆ ಹೇಗೆ ಕೊಡ್ತೀಯಾ? ಆ ಬಚ್ಚಂಗಾಯ್ ದಿಢೀರಂತ ದೊಡ್ಡದಾಗಿ ಬದಲಾಗಿ ಒಂದು ಮನೆಯಾಗಿ ನಿರ್ಮಾಣವಾಯಿತು. ನೀವು ಇರ್ಬೇಕಾದ ಮನೆ ತಯಾರಾಯಿತು. ಇವಾಗ ಇದ್ರೊಳಗೆ ಬಂದು ನೀವಿಬ್ಬರು ವಿಶ್ರಾಂತಿ ತೆಗೆದುಕೊಳ್ಳಿ. ಹೀಗೆ ಆ ಮನೆಯನ್ನು ನೋಡಿದ ರೋಜಾ ತುಂಬಾ ಸಂತೋಷ ಪಟ್ಕೊಂಡು, ಅತ್ತೆ ನೋಡಿ ಇಲ್ಲಿ, ಬಚ್ಚಂಗಾಯ್ ನಮಗೆ ಒಂದು ಒಳ್ಳೆ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಈ ದಿನ ರಾತ್ರಿ ನಾವು ಇದೇ ಮನೆಯಲ್ಲಿ ವಿಶ್ರಾಂತಿ ತಗೊಳ್ಳೋಣ ಅತ್ತೆ. ಇವಾಗ ಇದ್ರಲ್ಲಿ ನಾವು ಇರ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ನಾಳೆ ಬೆಳಿಗ್ಗೆ ಯಾರಾದ್ರೂ ಇದನ್ನ ನೋಡ್ಬಿಟ್ರೆ ನಾವು ಏನ್ ಮಾಡೋದು? ಬಚ್ಚಂಗಾಯಲ್ಲಿ ಹೇಗೆ ಮನೆ ಕಟ್ಟಲು ಸಾಧ್ಯ ಆಯಿತು ಅಂತ ಈ ಟಿವಿಯವರು ಎಲ್ಲರನ್ನ ನ್ಯೂಸ್ ಅವ್ರನ್ನೆಲ್ಲ ಕರೆದು ನಮ್ಮ ಮುಖವನ್ನು ಕೂಡ ಪೇಪರಲ್ಲಿ ಹಾಕ್ಬಿಡ್ತಾರೆ ಕಣೇ. ಚೆನ್ನಾಗಿ ವ್ಯಾಪಾರ ಮಾಡೋ ನಮಗೆ ಜನರಿಂದ ಕಷ್ಟ ಬರುತ್ತೆ. ಇದೆಲ್ಲ ನಮ್ಗೆ ಬೇಕಾ ರೋಜಾ? ಹಾಗಾದ್ರೆ ಇವಾಗ ನಾವು ಏನ್ ಮಾಡೋದತ್ತೆ? ನೀವೇನು ಚಿಂತೆ ಮಾಡ್ಬೇಡಿ. ನೀವಿಬ್ಬರು ಬೆಳಿಗ್ಗೆ ಎದ್ದ ತಕ್ಷಣ ನಾನು ಪುನಃ ಬಚ್ಚಂಗಾಯಿ ರೀತಿ ಬದಲಾಗ್ತೀನಿ. ಇವಾಗ ಸಮಾಧಾನವಾಗಿ ಹೋಗಿ ಆರಾಮವಾಗಿ ವಿಶ್ರಾಂತಿ ಮಾಡಿ. ನೀನು ತುಂಬಾ ಒಳ್ಳೆ ಬಚ್ಚಂಗಾಯ್, ನಿನಗೆ ತುಂಬಾ ತುಂಬಾ ಧನ್ಯವಾದಗಳು. ಅವರು ಸ್ವಲ್ಪ ದಿನದಲ್ಲೇ ಈ ವ್ಯಾಪಾರವನ್ನು ಮಾಡಿ ಸಾಲ ತಗೊಂಡಿರುವ ಅಂಗಡಿಗೆ ಸಾಲವನ್ನು ತೀರಿಸಿ ಆನಂತರ ಚಿನ್ನವನ್ನು ಅಡ ಇಟ್ಟ ಅಂಗಡಿಗೆ ಹೋಗಿ ಚಿನ್ನವನ್ನು ಬಿಡಿಸ್ಕೊಂಡ್ರು. ಹೀಗೆ ಹಗಲಿಡೀ ತುಂಬಾ ಕಷ್ಟಪಟ್ಟು ವ್ಯಾಪಾರ ಮಾಡಿ ರಾತ್ರಿಯಲ್ಲಿ ಬಚ್ಚಂಗೈ ಮನೆಯಲ್ಲಿ ವಿಶ್ರಾಂತಿ ತಗೊಳ್ತಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಬಿತ್ತನೆ ಮಾಡಿದಂತಹ ಬಚ್ಚಂಗೈಗಳೆಲ್ಲ ಖಾಲಿಯಾಯಿತು. ಅತ್ತೆ, ನಮಗೆ ಇರುವ ಸ್ವಲ್ಪ ಭೂಮಿಯಲ್ಲಿ ತಾನೇ ನಾವು ಬಚ್ಚಂಗೈ ಬಿತ್ತನೆ ಮಾಡಿದ್ದು, ಅದಕ್ಕೆ ಬಚ್ಚಂಗೈ ಎಲ್ಲ ಖಾಲಿಯಾಯಿತು. ಆಗ ಏನ್ ಮಾಡೋದತ್ತೆ, ನಮ್ ಜೊತೆ ಸ್ವಲ್ಪನೇ ಹಣ ಇರೋದು, ಆ ಹಣ ಕೂಡ ಸ್ವಲ್ಪ ದಿನದಲ್ಲೇ ಖಾಲಿಯಾಗ್ಬಿಡುತ್ತೆ. ನಾವು ಮನೆನ ಹೇಗೆ ಕಟ್ಟೋದು? ದಿನಗಳು ಕಳೀತಾ ಇದೆ ಹೊರ್ತು ಅಭಿವೃದ್ಧಿ ಮಾತ್ರ ನಡೀತಾ ಇಲ್ಲ ರೋಜಾ. ಇವಾಗ ನಮ್ ಕೈಯಲ್ಲಿರುವ ಹಣದಲ್ಲಾದ್ರೂ ಬೇರೆಯವ್ರ ಜೊತೆ ಬಚ್ಚಂಗೈ ತಗೊಂಡು ಮಾರಾಟ ಮಾಡೋಣ ಹಾಗೆ ಅಂದುಕೊಂಡು ಇನ್ನೊಂದು ವ್ಯಾಪಾರಿ ಹತ್ರ ಬಚ್ಚಂಗೈ ತೆಗೆದುಕೊಳ್ಳಲು ಹೋದ್ರು. ಅಯ್ಯ, ನಿಮ್ ಜೊತೆ ಇರುವ ಬಚ್ಚಂಗಾಯಿಯಲ್ಲಿ ನಮಗೂ ಸ್ವಲ್ಪ ಬಚ್ಚಂಗಾಯಿ ಬೇಕು, ಎಷ್ಟು ಹಣಕ್ಕೆ ನಮ್ಗೆ ಕೊಡ್ತೀರಾ ಹೇಳಿ? ಏನಮ್ಮ ನೀವು ನಮಗಿಂತ ಕಡಿಮೆ ದರದಲ್ಲಿ ವ್ಯಾಪಾರ ಮಾಡಿದ್ರಿ, ಇವಾಗ ವ್ಯಾಪಾರಕ್ಕೆ ಅಂತ ನಮ್ ಜೊತೆನೆ ಬರ್ತಿದ್ದೀರಾ? ನಮ್ ಜೊತೆ ಇದ್ದಂತಹ ಬಚ್ಚಂಗಾಯಿ ಎಲ್ಲ ಖಾಲಿ ಆಯ್ತಯ್ಯ, ಅದಕ್ಕೇನೆ ಇವಾಗ ವ್ಯಾಪಾರ ಮಾಡ್ಬೇಕು ಅಂತ ಇಲ್ಲಿ ತನಕ ಬಂದಿರೋದು. ಇಲ್ಲಿ ನೋಡಿ ಅಮ್ಮ, ನಾನು ಹೇಳುವ ಬೆಲೆಗೆ ನೀವು ಮಾತ್ರ ಬಚ್ಚಂಗಾಯಿನ ತಗೊಳ್ಳೋದಿಲ್ಲ, ಆದ್ರಿಂದನೇ ನಿಮ್ಗೆ ಕೊಡ್ಲಿಕ್ಕೆ ನನ್ ಜೊತೆ ಬಚ್ಚಂಗಾಯಿ ಏನೂ ಇಲ್ಲ. ಏನ್ ನಾರಾಯಣನವರೇ ಹಾಗೆಲ್ಲ ಮಾತಾಡ್ತಿದ್ದೀರಾ? ತುಂಬಾ ಅಧಿಕ ಬೆಲೆಯಲ್ಲಿ ಕೊಡ್ತೀನಿ ಅಂದ್ರೆ ಹೇಗೆ? ನಮ್ ಜೊತೆ ಅಷ್ಟೊಂದು ಹಣ ಇದೆಯಾ? ನಾವು ನ್ಯಾಯವಾಗಿ ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಹಾಗೆ ಹೇಳಿ ರೋಜಾ ಸುಭದ್ರ ಅಲ್ಲಿಂದ ಹೊರಟು ಹೋದ್ರು. ಏನ್ ನೀವು ನನಗೆ ಹೇಳದೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀರಾ? ನಿಮಗೆ ಏನ್ ಬೇಕು ಅಂತ ನನ್ ಜೊತೆ ಕೇಳಿದ್ರೆ ನಾನ್ ಕೊಡ್ತೀನಲ್ವಾ? ನೀನ್ ಕೊಡ್ತೀಯಾ? ನೀನ್ ಕೊಡ್ತೀಯಾ ಇಲ್ವಾ ಅಂತ ಗೊತ್ತಾಗದೆ ನಾವು ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ದೀವಿ. ಏನ್ ನಡೀತು ಅಂದ್ರೆ ನಿಜವಾಗ್ಲೂ ನಿಜವಾಗ್ಲೂ ಇರುವಂತಹ ಬಚ್ಚಂಗಾಯಿ ಎಲ್ಲ ಖಾಲಿ ಆಯಿತು. ಅದಕ್ಕೇನೆ ನಾರಾಯಣ ಜೊತೆ ಬಚ್ಚಂಗಾಯಿನ ತಗೊಳ್ಳಿಕ್ಕೆ ಅಂತ ಹೊರಟಿದ್ದು. ಅವರು ತುಂಬಾ ಬೆಲೆನ ಹೇಳಿದ್ರು. ನಿನ್ನಿಂದ ಆದ್ರೆ ನಮಗೆ ಸ್ವಲ್ಪ ಬಚ್ಚಂಗಾಯಿ ಕೊಡ್ಬೋದಲ್ವಾ? ನಾವು ಒಂದು ಸಣ್ಣ ವ್ಯಾಪಾರ ಮಾಡಿ ಒಂದು ಮನೆಯನ್ನು ಕಟ್ಬೇಕು ಅಂತಿದ್ದೀವಿ. ಬಚ್ಚಂಗಾಯಿ ಪ್ರತಿದಿನ ಅವರಿಗೆ ಸ್ವಲ್ಪ ಸ್ವಲ್ಪ ಬಚ್ಚಂಗಾಯಿನ ಕೊಡ್ತಾನೆ ಇತ್ತು. ಹೀಗೆ ಅವರು ಆ ಬಚ್ಚಂಗಾಯಿನ ಮಾರಾಟ ಮಾಡಿ ಒಂದು ಒಳ್ಳೆ ಮನೆಯನ್ನು ಕಟ್ಟಿಕೊಂಡು ಸಂತೋಷವಾಗಿ ಜೀವನ. ಶ್ರೀನಗರ ಎನ್ನುವ ಗ್ರಾಮ, ಅದನ್ನು ಸಿಟಿ ಅಂತ ಹೇಳಲಿಕ್ಕಾಗಲ್ಲ, ಇವಾಗಷ್ಟೇ ಅಭಿವೃದ್ಧಿ ಹೊಂದುತ್ತಾ ಇರುವ ಗ್ರಾಮ. ಶಂಕರ್ ಎನ್ನುವ ವ್ಯಕ್ತಿ ಮಕಾನ್ ತಯಾರಿಸ್ತಾ ಇದ್ದ. ಶಂಕರ್ ಹೆಂಡತಿ ಹೆಸರು ಶ್ರೀಲಕ್ಷ್ಮಿ, ಅವನ ತಾಯಿ ಹೆಸರು ಕನಕ. ಅಡುಗೆ ಮನೆಯಲ್ಲಿ ಶ್ರೀಲಕ್ಷ್ಮಿ ಅಡಿಗೆ ಮಾಡ್ತಿದ್ಲು. ಹಾಲಲ್ಲಿ ಕನಕ ಮತ್ತು ಮಗ ಕೂತಿದ್ದ. ಬೆಳಿಗ್ಗೆ ಎದ್ದಾಗಿನಿಂದ ಆ ಕಿಚನ್ ಅಲ್ಲಿ ಅದ್ ಏನ್ ಮಾಡ್ತಾಳೋ ನಿನ್ ಹೆಂಡ್ತಿ. ಬರ್ತೀನಿ ಅತ್ತೆ, ಪೂರಿ ಮತ್ತು ಕುರ್ಮ ಮಾಡಿದೀನಿ, ಅದಕ್ಕೇನೆ ಸ್ವಲ್ಪ ಲೇಟ್ ಆಯಿತು. ಅಡುಗೆ ಮನೆಯಿಂದ ಲಕ್ಷ್ಮಿ ಹೊರಗಡೆ ಬಂದ್ಲು. ಗಂಡ ಹೊರಗಡೆ ಹೋಗಿ ಕಷ್ಟಪಡ್ತಾನಲ್ವಾ, ಅವನಿಗೆ ಏನಾದ್ರೂ ತಿನ್ಲಿಕ್ಕೆ ಮಾಡ್ಕೊಡೋಣ ಅಂತ ಬುದ್ಧಿನೇ ಇಲ್ವಾ ನಿಂಗೆ?
ಲಕ್ಷ್ಮಿ, ಮಕಾನಿಗೆ ಬೇಕಾದ ಮಸಾಲೆಗಳನ್ನ ತಗೊಂಬಾ. ಅದಕ್ಕೆ ಹಾಕುವಂತಹ ಮಸಾಲ ಇವತ್ತಿಗೆ ಖಾಲಿಯಾಗುತ್ತೆ, ನಾಳೆಗೆ ಇಲ್ಲ. ಮಸಾಲೆಗೆ ಬೇಕಾಗಿರೋ ವಸ್ತು ಮನೇಲಿಲ್ಲ, ಟೌನಿಗೆ ಹೋಗಿ ತರ್ಬೇಕು. ಮನೆ ಕೆಲ್ಸ ಎಲ್ಲ ಮುಗ್ದ್ಮೇಲೆ ಮಸಾಲೆಗೆ ಬೇಕಾಗಿರೋ ವಸ್ತುಗಳನ್ನ ಹೋಗಿ ತರ್ತೀನಿ. ಪ್ರತಿದಿನ ಎಲ್ಲ ಕೆಲ್ಸ ಇವಳೊಬ್ಳೇ ಮಾಡುವ ರೀತಿ ಆಡ್ತಾಳೆ, ನೋಡಿದ್ರೆ ಎಲ್ಲ ಕೆಲ್ಸ ಅಲ್ಲಲ್ಲೇ ಹಾಗೆ ಬಿದ್ದಿರುತ್ತೆ. ಟೇಬಲ್ ಮೇಲೆ ಶ್ರೀಲಕ್ಷ್ಮಿ ಟಿಫಿನ್ ಅನ್ನು ರೆಡಿ ಮಾಡಿ ಇಟ್ಟಿದ್ಲು. ಅತ್ತೆ ಮತ್ತು ಮಗ ಬಂದು ಕೂತು ಟಿಫಿನ್ ಮಾಡಿದ್ರು. ಪೂರಿ ತುಂಬಾ ಚೆನ್ನಾಗಿದೆ, ಪೂರಿಗೆ ಕುರ್ಮ ಮಾಡಿದ್ಯಲ್ಲ, ಒಳ್ಳೆ ಕಾಂಬಿನೇಷನ್. ಸರಿ, ಒಂದೆರಡು ತಂದಾಕು. ಪೂರಿನ ಮುಟ್ಟಿದ್ರೆ ಎಣ್ಣೆ ಹಾಗೆ ಸುರಿತಾ ಇದೆ, ಹಪ್ಪಳದಂಗೆ ಇದೆ. ಇದು ಪೂರಿನ ಹಪ್ಪಳನ? ಇದ್ನ ಹೆಂಗ್ ತಿನ್ನೋದು? ಹೀಗೇನಾ ಮಾಡೋದು? ಶ್ರೀವಳ್ಳಿ ಪೂರಿನ ಚೆನ್ನಾಗೇ ಮಾಡಿದಾಳೆ. ಯಾಕಮ್ಮ ಅವಳೇನೇ ಅಡಿಗೆ ಮಾಡಿದ್ರು ಚೆನ್ನಾಗಿಲ್ಲ ಅಂತ ಸುಮ್ಮನೆ ಹೇಳ್ತೀರಾ? ಏನೋ ನಿನ್ ಹೆಂಡ್ತಿಗೆ ಸಪೋರ್ಟ್ ಮಾತಾಡ್ತಾ ಇದ್ದೀಯಾ? ನಾನು ಹೇಳೋದು ಸುಳ್ಳಾ? ಸೂಪರ್ ಮಾರ್ಕೆಟಿಗೆ ಹೋಗಿ ಮಕಾನ್ ಪ್ಯಾಕೆಟ್ನ ತಗೊಂಡು ವ್ಯಾಪಾರಕ್ಕೆ ಹೋಗ್ಬೇಕು, ನಾನು ಹೊರಡ್ತೀನಿ. ಹಾಗೆ ಹೇಳಿ ಶಂಕರ್ ಹೊರಟೋದ. ಕನಕ ಟಿವಿ ನೋಡ್ತಾ ಇದ್ಲು. ಶ್ರೀವಳ್ಳಿ ಕನಕನ ಬಳಿ ಬಂದ್ಲು. ಅತ್ತೆ, ನಾನು ಬಜಾರಿಗೆ ಹೋಗ್ತಾ ಇದ್ದೀನಿ, ನಿಮ್ಗೇನಾದ್ರೂ ವಸ್ತುಗಳು ಬೇಕಾ ಹೇಳಿ, ನಾನು ತಗೊಂಬರ್ತೀನಿ. ನನಗೇನು ಬೇಡ, ನನ್ನ ಮನೆಯಲ್ಲಿ ಒಬ್ಳೇ ಇರಬೇಕು. ಬೇಗ ಹೋಗಿ ಬೇಗ ಬಾ, ರೋಡಲ್ಲಿ ಕಂಡವ್ರ ಜೊತೆ ಎಲ್ಲ ಮಾತಾಡಬೇಡ. ಅತ್ತೆ, ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ನೀವು ಊಟ ಮಾಡಿ. ವಸ್ತುಗಳನ್ನ ತಗೊಂಬರುವಾಗ ಸಮಯ ಆಗ್ಬೋದು. ಸರಿ ಸರಿ, ನಾನು ತಿಂತೀನಿ, ತಿನ್ನದೆ ಸಾಯ್ಬೇಕಾ ನಾನು? ಏನೋ ರುಚಿ ಇಲ್ದೆ ಒಂದ್ ಸಾರು ಮಾಡ್ತೀಯಾ, ಅದ್ನ ತಾನೇ ನಾನ್ ತಿನ್ಬೇಕು. ಶ್ರೀಲಕ್ಷ್ಮಿ ಬಜಾರಿಗೆ ಹೋದ್ಲು. ಕನಕ ಮನೆ ಅಂಗಳದಲ್ಲಿ ಕೂತ್ಕೊಂಡು ಹೋಗೋರ್ ಬರೋರ್ ಜೊತೆ ಮಾತಾಡ್ತಿದ್ಲು. ತಿಗೆ, ಊರಿಂದ ನಿಮ್ ಮಗ ಸೊಸೆ ಎಲ್ಲ ಕಾರಲ್ಲಿ ಬಂದ ಹಾಗಿದೆ. ಹೌದೌದು, ಬಂದಿದ್ರು. ನನ್ ಸೊಸೆ ಏನೋ ನನ್ ಮನೇಲಿ ಒಂದಿನನೂ ಇರ್ಲಿಲ್ಲ, ಮಗುನೇ ಎತ್ಕೊಂಡು ತಾಯಿ ಮನೆಗೆ ಹೋಗ್ಬಿಟ್ಲು. ಈ ಸೊಸೆಂದಿರೇ ಹೀಗೆ, ಗಂಡನ್ ಮನೆಗಿಂತ ತಾಯಿ ಮನೆನೇ ಮುಖ್ಯ. ತಂದೆ ತಾಯಿ ಮೇಲೆ ತೋರಿಸುವ ಪ್ರೀತಿ ಸ್ವಲ್ಪ ಕೂಡ ಅತ್ತೆ ಮಾವನ ಮೇಲೆ ತೋರ್ಸೋದಿಲ್ಲ. ನಿನ್ ಸೊಸೆ ಮನೆ ಕೆಲ್ಸ ಎಲ್ಲ ಮಾಡ್ತಾಳೆ, ನಿನ್ನನ್ನು ಚೆನ್ನಾಗ್ ನೋಡ್ಕೊಳ್ತಾಳೆ, ಹೊರಗಿನವ್ರ ಜೊತೆ ಕೂಡ ಚೆನ್ನಾಗಿರ್ತಾಳೆ, ಒಳ್ಳೆ ಚುರುಕಾದ ಹುಡುಗಿ. ಅದೆಲ್ಲ ಏನೂ ಇಲ್ಲ, ನಾನು ಹೇಳಿದ್ರೆ ಮಾತ್ರ ಅವಳು ಕೆಲ್ಸ ಮಾಡೋದು, ಇಲ್ಲದಿದ್ರೆ ಅವಳು ಸರಿಯಾದ ಸೋಂಬೇರಿ. ಯಾವಾಗ ನೋಡಿದ್ರು ಅಡಿಗೆ ಮನೆಯಲ್ಲೇ ಇರ್ತಾಳೆ, ಕೆಲ್ಸನೇ ಮಾಡೋದಿಲ್ಲ. ನಿಮ್ಮ ಮಗನ ವ್ಯಾಪಾರದಲ್ಲಿ ನಿಮ್ ಸೊಸೆ ಬಂದ್ಮೇಲೆನೆ ಚೆನ್ನಾಗಿ ವ್ಯಾಪಾರ ಆಗ್ತಿದೆ ಅಂತ ಎಲ್ರೂ ಹೇಳ್ತಿದ್ದಾರೆ. ನನ್ನ ಸೊಸೆ ಬರ್ಲಿಕ್ಕೆ ಮುಂಚೆನೇ ನನ್ ಮಗ ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ. ನಿಮ್ಮ ಸೊಸೆ ಶಾಪಿಗೆ ಹೋಗಿ ಗಂಡನಿಗೆ ಸಹಾಯ ಮಾಡ್ತಾಳೆ, ಗಂಡ ಹೆಂಡತಿ ಇಬ್ರು ಸೇರಿ ಜೊತೆ ಸೇರಿ ವ್ಯಾಪಾರ ಮಾಡ್ತಾರೆ. ನನ್ನ ಸೊಸೆಗೆ ಮಸಾಲೆ ಮಾಡು ಅಂತ ಹೇಳಿದ್ರೆ ವಸ್ತುಗಳಿಲ್ಲ ಅಂತ ಸುಳ್ಳೇಳಿ ಬಜಾರಿಗೆ ಸುತ್ತಕ್ಕೋಗಿದ್ದಾಳೆ. ಓ, ನಿಮ್ ಸೊಸೆನೇ ಮಸಾಲೆ ಮಾಡೋದಾ? ಅದೇ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಿದೆ, ರುಚಿನೂ ಚೆನ್ನಾಗಿದೆ ಅಂತ ತುಂಬಾ ಜನ ಅಲ್ಲಿಗೆ ಹೋಗ್ತಾರೆ. ಮಕಾನ್ನ ಹೇಗೆ ತಯಾರು ಮಾಡ್ಬೇಕು, ಅದಕ್ಕೆ ಯಾವ ಮಸಾಲೆ ಹಾಕ್ಬೇಕು ಅಂತ ನನ್ನ ಸೊಸೆಗೆ ನಾನೇ ಹೇಳ್ಕೊಟ್ಟಿದ್ದು. ಶ್ರೀಲಕ್ಷ್ಮಿ ಬಜಾರಿಗೆ ಹೋಗಿ ಬರ್ತಾ ಇದ್ಲು. ಅವರಿಬ್ಬರು ಮಾತಾಡ್ಕೊಂಡಿದ್ರು.
ಲಕ್ಷ್ಮೀ, ಮಾರ್ಕೆಟಿಗೆ ಹೋಗಿ ಬರ್ತಿದ್ದೀಯಾ? ಹೌದು, ಅವರಿಗೆ ಶಾಪಲ್ಲಿ ಕೆಲ್ಸ ಇದೆ ಅಂತ ಹೋಗ್ಬಿಟ್ರು. ನಾನು ಮಾರ್ಕೆಟಿಗೆ ಹೋಗಿ ವಸ್ತುಗಳನ್ನ ತಗೊಂಬಂದೆ. ಅತ್ತಿಗೆ, ನಮ್ಮವರು ಬರುವ ಸಮಯ ಆಯ್ತು, ನಾನೋಗಿ ಅಡಿಗೆ ಮಾಡ್ಬೇಕು, ಹೋಯ್ತೀನಿ. ಹಾಗೆ ಹೇಳಿ ಶಾಂತಮ್ಮ ಹೊರಟೋದ್ಲು. ಕನಕ ಲಕ್ಷ್ಮಿ ಕೂಡ ಮನೆಯೊಳಗೆ ಹೋದ್ರು. ಶಂಕರ್ ಸಂಜೆ ಕೆಲ್ಸ ಮುಗಿಸ್ಕೊಂಡು ಮನೆಗೆ ಬಂದ. ಶ್ರೀಲಕ್ಷ್ಮಿ, ತುಂಬಾ ಜನ ಮಕಾನ್ ತಿನ್ಲಿಕ್ಕೆ ಬರ್ತಾ ಇದ್ದಾರೆ. ಮಕಾನಲ್ಲಿ ತುಂಬಾ ವಿಟಮಿನ್ಸ್ ಇದೆ, ಅದಕ್ಕೇನೆ ತುಂಬಾ ಜನ ಅದನ್ನ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಮಕಾನ್ ತಾವರೆ ಹೂವಿನ ಬೀಜದಿಂದ ಬರ್ತಾ ಇದೆ, ಅದಕ್ಕೆ ಹೂವಿನ ಮಕಾನ್ ಅಂತ ಕೂಡ ಹೇಳ್ತಾರೆ. ಮಕಾನ್ನ ಡ್ರೈ ಫ್ರೂಟ್ಸ್ ಅಂತ ಕೂಡ ಹೇಳ್ತಾರೆ, ಅದು ಆರ್ಗ್ಯಾನಿಕ್ ಫುಡ್. ಮಕಾನ್ನ ಹೆಣ್ಮಕ್ಳು ಗರ್ಭಿಣಿಯರು ತಿನ್ನೋದ್ರಿಂದ ಬೋನ್ ಪವರ್ ಕೂಡ ಜಾಸ್ತಿ ಆಗುತ್ತೆ. ಅದನ್ನ ತುಂಬಾ ರುಚಿಯಾಗಿ ಮಾಡ್ತಾರೆ, ನೋಡ್ಲಿಕ್ಕೆ ಕೂಡ ತುಂಬಾ ಕಲರ್ಫುಲ್ ಆಗಿರುತ್ತೆ. ಮಕಾನಿಗೆ ಹಾಕುವಂತಹ ಮಸಾಲೆಗಳು ತುಂಬಾ ಸುವಾಸನೆಯಿಂದ ಕೂಡಿದೆ. ನೀನು ಬೇಲ್ಪೂರಿನ ಕೂಡ ಚೆನ್ನಾಗ್ ಮಾಡ್ತಿದ್ದೀಯಾ. ಹಾಗಾದ್ರೆ ನಾವು ನಮ್ಮ ಶಾಪಲ್ಲಿ ಮಕಾನ್ ಜೊತೆಗೆ ಬೇಲ್ಪೂರಿನ ಕೂಡ ವ್ಯಾಪಾರ ಮಾಡೋಣ. ಬೇಲ್ಪೂರಿ ಅಲ್ಲ, ಮಕಾನ್ ಬೇಲ್ಪೂರಿ ವ್ಯಾಪಾರ ಮಾಡೋಣ, ಡಿಫ್ರೆಂಟ್ ಆಗಿರುತ್ತೆ. ನನಗೆ ತುಂಬಾ ಟಯರ್ಡ್ ಆಗಿದೆ, ನಾನೋಗಿ ಮಲ್ಕೋತೀನಿ. ಶಂಕರ್ ರೂಮಿಗೆ ಹೋದ. ಶ್ರೀಲಕ್ಷ್ಮಿ ಕಿಚನಿಗೆ ಹೋಗಿ ಮಸಾಲೆನ ರೆಡಿ ಮಾಡ್ತಾ ಇದ್ಲು. ಬೆಳಿಗ್ಗೆ ಶ್ರೀವಳ್ಳಿ ಶಂಕರಿಗೆ ಮಸಾಲೆ ರೆಡಿ ಮಾಡಿ ಕೊಡ್ತಾ ಇದ್ದಾಗ ಕನಕ ಬಂದು ಬಾಕ್ಸ್ನ ಕಿತ್ಕೊಂಡ್ಲು. ಏನು ಇವತ್ತು ಇಷ್ಟೊಂದು ವೆರೈಟಿ ಡಬ್ಬಗಳಿದೆ? ಇದಕ್ಕೆ ಮುಂಚೆ ಒಂದೇ ಒಂದು ಡಬ್ಬಿನ ತಗೊಂಡೋಗ್ತಾ ಇದ್ದ, ಇವತ್ತೇನು ಸುಮಾರಿದೆ? ನಮ್ಮ ಶಾಪಲ್ಲಿ ಮಕಾನ್ ಜೊತೆಗೆ ಬೇಲ್ಪೂರಿನ ಕೂಡ ಮಿಕ್ಸ್ ಮಾಡೋಣ ಅಂತ ಇದ್ದೀವಿ, ಅದಕ್ಕೇನೆ ತುಂಬಾ ಮಸಾಲೆಗಳು ಬೇಕಾಗಿತ್ತು. ಶಂಕರ್ ಮಕಾನ್ ವ್ಯಾಪಾರದಲ್ಲಿ ಚೆನ್ನಾಗಿ ಲಾಭ ಬರ್ತಿದೆ ಅಂತ ಅದಕ್ಕೆ ಪೈಪೋಟಿಯಾಗಿ ಬೇಲ್ಪುರಿ ವ್ಯಾಪಾರನ ಮಾಡ್ಬೇಕು ಅಂತಿದ್ದೀಯಾ? ಅವರಿಗೆ ಪೈಪೋಟಿಯಾಗಿ ಅಲ್ಲ, ನಮ್ಮ ಶಾಪಲ್ಲಿ ಮಕಾನ್ ಜೊತೆಗೆ ಮಕಾನ್ ಬೇಲ್ಪುರಿನ ಕೂಡ ಮಾಡೋಣ ಅಂತ ಇದ್ದೀವಿ. ನಮ್ಮ ಶಾಪಲ್ಲೇ ಮಕಾನ್ ಮಾಡುವಾಗ ಅದಕ್ಕೆ ಪೈಪೋಟಿಯಾಗಿ ಮಕಾನ್ ಬೇಲ್ಪುರಿನ ಕೂಡ ಮಾಡಿ ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡಿದ್ದೀಯಾ? ಮಕಾನ್ ಬೇಲ್ಪುರಿ ಶಾಪಲ್ಲಲ್ಲ, ಶಾಪ್ ಹೊರಗಡೆ ಒಂದು ಗಾಡಿಯಲ್ಲಿ ಮಕಾನ್ ಬೇಲ್ಪುರಿ ಮಾಡಿ ಮಾರಾಟ ಮಾಡ್ತೀನಿ. ಶ್ರೀಲಕ್ಷ್ಮಿ ಹಾಗೆ ಹೇಳಿ ರೂಮಿಗೆ ಹೋದ್ಲು. ಶಂಕರ್ ಕೂಡ ಅವಳ ಹಿಂದೆನೆ ಬಂದ. ಕನಕ ಸೋಫಾದಲ್ಲಿ ಕೂತ್ಕೊಂಡ್ಲು. ರೀ, ಅತ್ತೆ ಹಾಗೆ ಮಾತಾಡಿದಿಕ್ಕೆ ನಿಮಗೆ ಪೈಪೋಟಿಯಾಗಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ, ನನ್ನನ್ನು ಕ್ಷಮಿಸಿ. ಲಕ್ಷ್ಮಿ, ನೀನು ಮಕನ್ ಬೆಲ್ಪೂರಿ ವ್ಯಾಪಾರ ಮಾಡು. ನಿನ್ನ ಹೆಮ್ಮೆ ತಾಯಿಗೆ ಮಾತ್ರವಲ್ಲದೆ ಈ ಊರಿನವರಿಗೆ ಕೂಡ ಗೊತ್ತಾಗ್ಲಿ. ಇಲ್ಲ ರೀ, ಅದೆಲ್ಲ ನಾನ್ ಮಾಡೋದಿಲ್ಲ. ನಾನು ನಿಮ್ ಜೊತೆ ಬಂದು ನಿಮಗೆ ಸಹಾಯ ಮಾತ್ರ ಮಾಡ್ತೀನಿ ಅಷ್ಟೇ. ನೀನು ಮಸಾಲೆನ ಮನೇಲಿ ತಾನೇ ಮಾಡ್ತಾ ಇದ್ದೀಯಾ, ಅದೇ ರೀತಿ ಬೇಲ್ಪುರಿನ ಕೂಡ ಮಾಡಿ ಒಂದು ಪ್ಯಾಕೆಟಿಗೆ ಹಾಕಿ ಹೊರಗಡೆ ಗಾಡಿಯಲ್ಲಿ ಇಟ್ಟು ವ್ಯಾಪಾರ ಮಾಡು. ಶಂಕರ್ ಶಾಪಿಗೆ ಹೋದ. ಮರುದಿನ ಬೆಳಿಗ್ಗೆ ಕನಕಂ ರೂಮಿನಿಂದ ಹೊರಗೆ ಬಂದ್ಲು. ಹೊರಗೆ ಬಂದು ಶಂಕರ್ನ ನೋಡಿದ್ಲು.
ಶ್ರೀಲಕ್ಷ್ಮಿ ಕೋಪದಿಂದ ಹೇಳಿದ್ಲು ವ್ಯಾಪಾರ ಮಾಡ್ತೀನಿ ಅಂತ. ಎಂದಿನಂತೆ ಈ ದಿನ ಕೂಡ ಅಡಿಗೆ ಮನೆಯಲ್ಲೇ ಇದ್ದಾಳೆ. ಶ್ರೀಲಕ್ಷ್ಮಿ ಅಡಿಗೆ ಮನೆಯಿಂದ ಹಾಟ್ ಬಾಕ್ಸ್ ಅನ್ನು ತೆಗೆದುಕೊಂಡು ಬಂದ್ಲು. ಹಾಟ್ ಬಾಕ್ಸ್ ತಗೊಂಡು ಎಲ್ಲಿಗೋಗ್ತಾ ಇದ್ದೀಯಾ? ಮಕ್ಕನ್ ಬೆಲ್ಪೂರಿ ಟೇಸ್ಟ್ ಹೇಗಿದೆ ಅಂತ ಗೊತ್ತಾಗ್ಬೇಕು, ಅದಕ್ಕೇನೆ ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ತಿದ್ದೀನಿ. ನೀನು ನನ್ನ ಮರ್ಯಾದೆ ತೆಗಿಬೇಕು ಅಂತ ಇದ್ದೀಯಾ? ಊರಲ್ಲಿ ಎಲ್ಲಾ ಜನ ಕನಕನ ಸೊಸೆ ಬೆಲ್ಪುರಿ ವ್ಯಾಪಾರ ಮಾಡ್ತಾಳೆ ಅಂತ ಹೇಳ್ಬೇಕಾ? ಕನಕನ ಸೊಸೆ ಯಾವ ಕೆಲ್ಸನೋ ಗೊತ್ತಿಲ್ಲ, ಅವಳೊಬ್ಳು ಸೋಂಬೇರಿ ಅಂತ ಎಲ್ಲಾ ಜನ ಹೇಳ್ತಿದ್ದಾರೆ. ಶ್ರೀಲಕ್ಷ್ಮಿ ಅಲ್ಲಿಂದ ಹಾಟ್ ಬಾಕ್ಸ್ ಅನ್ನು ತೆಗೆದುಕೊಂಡು ಹೋದ್ಲು. ಶಂಕರ್ ಮಕನ್ ವ್ಯಾಪಾರ ಮಾಡ್ತಾ ಇದ್ದ. ಶ್ರೀಲಕ್ಷ್ಮಿ ಮಕ್ಕನ್ ಬೆಲ್ಪುರಿ ವ್ಯಾಪಾರ ಮಾಡ್ತಾ ಇದ್ಲು. ಕನಕ ಶಾಪಿಗೆ ಬಂದ್ಲು. ಶಂಕರ್, ನಿನಗೆ ಮಕನ್ ವ್ಯಾಪಾರ ಮಾಡೋದ್ರಲ್ಲಿ 3 ವರ್ಷ ಸರ್ವಿಸ್ ಆಗಿದೆ. ಲಕ್ಷ್ಮಿ ಮಾಡುವಂತಹ ಮಸಾಲೆ ಒಳ್ಳೆ ಘಮಘಮ ಬರ್ತಾ ಇದೆ. ಅದು ಮಾತ್ರ ಅಲ್ಲದೆ ಒಳ್ಳೆ ಕಲರ್ ಕೂಡ ಬರ್ತಿದೆ. ಶಂಕರ್, ನೀನು ಮಕ್ಕನ್ನ ತುಂಬಾ ರುಚಿಯಾಗಿ ಮಾಡು, ಇರೋರೆಲ್ಲ ನಿನ್ನ ಅಂಗಡಿ ಹತ್ರನೇ ಬರ್ಬೇಕು. ಶ್ರೀಲಕ್ಷ್ಮಿ ಮಸಾಲೆ ಮಾಡಿ ಮಾರ್ಬಾರ್ದಾ? ಶ್ರೀವಳ್ಳಿಗಿಂತ ನಿನಗೆ ಮುಂಚೆಯಿಂದ ಮಸಾಲೆನ ನಾನೇ ತಾನೇ ಮಾಡ್ಕೊಡ್ತಾ ಇದ್ದೆ, ಇವಾಗ ಪುನಃ ನಾನೇ ಮಾಡ್ಕೊಡ್ತೀನಿ. ನೀನು ವ್ಯಾಪಾರ ಮಾಡು ಸಾಕು. ರುಚಿ ಮೊದಲಿಗಿಂತ ಇವಾಗ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ನೋಡು. ಮನೆಗೆ ಹೋಗಿ ಮಸಾಲೆನ ತಯಾರಿಸಿ ಪುನಃ ಮಸಾಲೆನ ತೆಗೆದುಕೊಂಡು ಬಂದು ಶಂಕರಿಗೆ ಕೊಟ್ಲು. ಶಂಕರ್, ಮಸಾಲೆನ ತಗೊಂಬಂದಿದ್ದೀನಿ, ನೀನು ಮಕ್ಕನ್ ಮಾಡಕ್ಕೆ ರೆಡಿ ಮಾಡು. ಶಂಕರ್ ಮಕ್ಕನ್ನ ತಯಾರಿಸ್ತಾ ಇದ್ದ. ಶಾಪಿಗೆ ತುಂಬಾ ಜನರು ಬಂದ್ರು. ಮಕ್ಕನ್ ತಯಾರಿಸಿ ಕೊಟ್ಟ ಶಂಕರ್. ಅದನ್ನು ತಿಂದು ಒಬ್ಬ ವ್ಯಕ್ತಿ ಶಂಕರ್ ಎಂದಿನಂತೆ ಮಾಡಿದು ಅಂತ ಹೇಳಿದ. ಕನಕ ಮಾಡಿಕೊಟ್ಟ ಮಸಾಲೆಯಲ್ಲಿ ಮಕ್ಕನ್ ಯಾರಿಗೂ ಇಷ್ಟವಾಗಲಿಲ್ಲ. ಶಂಕರ್ ಅಂಗಡಿ ಕ್ಲೋಸ್ ಮಾಡುವ ಪರಿಸ್ಥಿತಿ ಕೂಡ ಬಂತು. ಸೊಸೆಯ ಮಕ್ಕನ್ ಬೇಲ್ಪುರಿ ವ್ಯಾಪಾರ ಒಳ್ಳೆ ಫೇಮಸ್ ಆಯಿತು. ಅಮ್ಮ, ಶ್ರೀವಳ್ಳಿ ಮಾಡಿದ ಮಕ್ಕನ್ ಮಸಾಲ ಒಳ್ಳೆ ಫೇಮಸ್ ಆಗಿತ್ತು. ಇವತ್ತು ಮಹಿಳಾ ಮಂಡಳಿಯವರು ನನ್ನ ಕರೆದು ಶ್ರೀವಳ್ಳಿಗೆ ಸನ್ಮಾನ ಮಾಡ್ಬೇಕು ಅಂತ ಹೇಳಿದ್ರು. ಮೀಟಿಂಗ್ ಅರೇಂಜ್ ಮಾಡಿದ್ರು. ಹೆಂಗಸರೆಲ್ಲ ಮೀಟಿಂಗ್ಗೆ ಬಂದಿದ್ರು. ಲಕ್ಷ್ಮೀ ಶಂಕರ್ ಕೂಡ ಮೀಟಿಂಗ್ಗೆ ಬಂದ್ರು. ಕನಕ ಕೂಡ ಅವರಿಗೆ ಗೊತ್ತಿಲ್ಲದೆ ಬಂದು ಹಿಂದೆ ಕೂತಿದ್ಲು. ಶ್ರೀವಳ್ಳಿಯನ್ನು ಸನ್ಮಾನಿಸಿ ಆನಂತರ ಮಾತಾಡ್ಲಿಕ್ಕೆ ಹೇಳಿದ್ರು. ನನಗೆ ನನ್ನ ವ್ಯಾಪಾರದಲ್ಲಿ ಸಹಾಯ ಮಾಡಿ ನನ್ನ ಈ ವ್ಯಾಪಾರ ಸಕ್ಸಸ್ ಆಗ್ಲಿಕ್ಕೆ ಕಾರಣ ನಮ್ಮ ಅತ್ತೆಯವರು. ಆ ಸಭೆಗೆ ಬಂದಿದ್ದ ಕನಕಂ ಎದ್ದು ಬಂದು ಸ್ಟೇಜ್ ಮೇಲೆ ತನ್ನ ಸೊಸೆಯನ್ನು ತಬ್ಬಿಕೊಂಡ್ಲು. ನೀವು ನನಗೆ ಅಷ್ಟು ಜೋರಾಗಿ ಹೇಳಿದಿಕ್ಕೆ ನಾನು ಕೋಪದಿಂದ ಶಾಪ್ ಇಟ್ಟೆ, ನನ್ನನ್ನು ಕ್ಷಮಿಸಿ ಅತ್ತೆ. ಶ್ರೀಲಕ್ಷ್ಮಿ ಕಣ್ಣೀರಾಕಿದ್ಲು. ಶಂಕರ್ ಅವರಿಬ್ಬರ ಬಳಿ ಬಂದು ತಬ್ಬಿಕೊಂಡ. ಅವರನ್ನು ನೋಡಿ ಅಲ್ಲಿ ಬಂದವರೆಲ್ಲ ಕ್ಲ್ಯಾಪ್ ಮಾಡಿದ್ರು. ಮರುದಿನದಿಂದ ಶಾಪಲ್ಲಿ ಮಕಾನ್ ಜೊತೆಗೆ ಮಕಾನ್ ಬೆಲ್ಪೂರಿನ ಕೂಡ ಮಾರಿದ್ರು.